ಹಲೋ ವೀಕ್ಷಕರೇ, ಬಜರಂಗಿ ಕನ್ನಡ ಚಾನಲ್ಗೆ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ಈ ಬ್ರಹ್ಮಾಂಡದಲ್ಲಿ ಹಾದಿಯೂ ಇಲ್ಲದ ಅಂತ್ಯವೂ ಇಲ್ಲದ ಚೈತನ್ಯ ಶಕ್ತಿ ಎಂದರೆ ಅದು ಪರಮಶಿವ. ನಮ್ಮ ಸನಾತನ ಧರ್ಮದಲ್ಲಿ ಸಾವಿರಾರು ಹಬ್ಬಗಳು ಬರಬಹುದು, ಹೋಗಬಹುದು. ಆದರೆ ಮಹಾಶಿವರಾತ್ರಿ ಎಂಬುದು ಕೇವಲ ಒಂದು ಹಬ್ಬವಲ್ಲ, ಅದೊಂದು ಯೋಗರಾತ್ರಿ, ಅದೊಂದು ಸಿದ್ಧಿರಾತ್ರಿ, ಅದೊಂದು ಅದ್ಭುತ ರಾತ್ರಿ. ಇದು ಅಜ್ಞಾನದ ಕತ್ತಲೆಯಿಂದ ಜ್ಞಾನದ ಬೆಳಕಿನೆಡೆಗೆ, ಸಾವಿನ ಭಯದಿಂದ ಅಮರತ್ವದ ಕಡೆಗೆ ಕರೆದೊಯ್ಯುವ ಒಂದು ಪವಿತ್ರ ಪ್ರಯಾಣ. ಈ ರಾತ್ರಿಯ ಮಹಿಮೆ ಎಂಥದ್ದು ಎಂದರೆ, ಎಂತಹ ಮಹಾಪಾಪಿಯೇ ಆಗಿರಲಿ, ಅರಿವಿಲ್ಲದೆ ಭಗವಾನ್ ಶಿವನ ನಾಮಸ್ಮರಣೆ ಮಾಡಿದರೆ ಸಾಕು, ಅಥವಾ ಶಿವನಿಗೆ ಒಂದು ಲೋಟ ನೀರು ಮತ್ತು ಒಂದು ಬಿಲ್ವಪತ್ರ ಅರ್ಪಿಸಿದರೂ ಸಾಕು, ಅವನ ಹಣೆ ಬರಹವೇ ಬದಲಾಗಿ ಬಿಡುತ್ತದೆ. ಜನ್ಮ ಜನ್ಮಾಂತರದ ಪಾಪಗಳು ಸುಟ್ಟು ಬೂದಿಯಾಗುತ್ತವೆ. ಇದಕ್ಕೆ ಸಾಕ್ಷಿಯಾಗಿ ನಮ್ಮ ಶಿವ ಪುರಾಣದಲ್ಲಿ, ಸ್ಕಂದ ಪುರಾಣದಲ್ಲಿ ಮತ್ತು ಮಹಾಭಾರತದ ಶಾಂತಿ ಪರ್ವದಲ್ಲಿ ಒಂದು ಅದ್ಭುತವಾದ ಮೈ ರೋಮಾಂಚನಗೊಳಿಸುವ ಅದ್ಭುತ ಕಥೆ ಇದೆ. ಒಬ್ಬ ಕ್ರೂರ ಬೇಟೆಗಾರ, ದೇವರೆಂದರೆ ಏನೆಂದೂ ತಿಳಿಯದವನು, ಪ್ರಾಣಿ ಹಿಂಸೆಯೇ ತನ್ನ ಜೀವನ ಎಂದುಕೊಂಡಿದ್ದವನು ಹೇಗೆ ಒಂದು ರಾತ್ರಿಯಲ್ಲಿ ಶಿವನ ಪರಮಭಕ್ತನಾದ? ಕಾಡಿನ ಮೂಕ ಪ್ರಾಣಿಗಳು ಆ ಕಟುಕನಿಗೆ ಕಳುಹಿಸಿದ ಮಾನವೀಯತೆಯ ಪಾಠವಾದರೂ ಏನು? ಕೇಳುವಾಗ ಕಣ್ಣೀರು ತರಿಸುವ, ಕಲ್ಲಿನಂತಹ ಮನಸ್ಸನ್ನು ಕರಗಿಸುವ ಈ ದಿವ್ಯ ಕಥೆಯನ್ನು ಇಂದು ನಾವು ಸಂಪೂರ್ಣವಾಗಿ ತಿಳಿಯೋಣ. ಈ ಕಥೆಯು ನಿಮ್ಮ ಜೀವನಕ್ಕೆ ಒಂದು ಹೊಸ ಸ್ಫೂರ್ತಿ ನೀಡಬಲ್ಲದು. ಆದ್ದರಿಂದ ದಯವಿಟ್ಟು ಎಲ್ಲೂ ಸ್ಕಿಪ್ ಮಾಡದೆ ತಾಳ್ಮೆಯಿಂದ ಕೊನೆಯವರೆಗೂ ಕೇಳಿ. ನಿಮ್ಮ ತಾಳ್ಮೆಗೆ ತಕ್ಕ ಪ್ರತಿಫಲ ಈ ಕಥೆಯಲ್ಲಿದೆ. ವೀಕ್ಷಕರೇ, ಕಥೆಯನ್ನು ಪ್ರಾರಂಭಿಸುವುದಕ್ಕಿಂತ ಮೊದಲು ನನ್ನದೊಂದು ಸಣ್ಣ ವಿನಂತಿ. ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ ಮತ್ತು ಕಾಮೆಂಟ್ನಲ್ಲಿ ಓಂ ನಮಃ ಶಿವಾಯ ಅಥವಾ ನಿಮಗೆ ಇಷ್ಟವಾದ ದೇವರಿನ ಹೆಸರನ್ನು ಬರೆದು ದೇವರಿಗೆ ನಿಮ್ಮ ಕೃತಜ್ಞತೆಯನ್ನು ಹೇಳಿ. ಈಗ ಕಥೆಗೆ ಬರೋಣ. ಪುರಾತನ ಕಾಲದಲ್ಲಿ ಪವಿತ್ರವಾದ ವಾರಣಾಸಿಯ ಸಮೀಪವಿರುವ ದಟ್ಟವಾದ ಅರಣ್ಯದಲ್ಲಿ ಒಬ್ಬ ಬೇಟೆಗಾರ ವಾಸಿಸುತ್ತಿದ್ದನು. ಪುರಾಣಗಳಲ್ಲಿ ಅವನ ಹೆಸರನ್ನು ಚಿತ್ರಭಾನು ಎಂದು ಕರೆಯುತ್ತಾರೆ. ಇವನು ಹುಟ್ಟಿನಿಂದಲೇ ಬೇಟೆಗಾರನಾಗಿದ್ದನು. ಅವನ ಆಕಾರವೇ ನೋಡುವವರಿಗೆ ಭಯ ಹುಟ್ಟಿಸುವಂತಿತ್ತು. ಕಪ್ಪು ಬಣ್ಣದ ಬಲವಾದ ದೇಹ, ಕೆಂಪಾದ ಕಣ್ಣುಗಳು, ಒರಟಾದ ಕೂದಲು ಮತ್ತು ಕೈಯಲ್ಲಿ ಸದಾ ಪ್ರಾಣ ತೆಗೆಯುವ ಬಿಲ್ಲು ಬಾಣ. ಅವನ ಮುಖದಲ್ಲಿ ಶಾಂತಿ ಎಂಬುದೇ ಇರಲಿಲ್ಲ. ಯಾವಾಗಲೂ ಕ್ರೂರತೆ ತುಂಬಿತು. ಅವನು ತುಂಬ ಕಟುಕನಾಗಿದ್ದ. ಪ್ರಾಣಿಗಳನ್ನು ಕೊಲ್ಲುವುದು ಅವನಿಗೆ ಕೇವಲ ಹೊಟ್ಟೆಪಾಡಿಗಾಗಿರಲಿಲ್ಲ, ಅದೊಂದು ಅಭ್ಯಾಸವಾಗಿತ್ತು. ಪ್ರಾಣಿಗಳ ಕುತ್ತಿಗೆಗೆ ಬಾಣ ನಾಟಿದಾಗ ಅವು ಪ್ರಾಣ ಹೋಗುವಾಗ ಒದ್ದಾಡುವುದನ್ನು ನೋಡಿ ಅವನು ಸಂತೋಷ ಪಡುತ್ತಿದ್ದನು. ಅವನ ಎದೆಯಲ್ಲಿ ಕರುಣೆ ಎಂಬುದೇ ಸ್ವಲ್ಪವೂ ಇರುತ್ತಿರಲಿಲ್ಲ. ಪ್ರತಿದಿನ ಬೆಳಿಗ್ಗೆ ಎದ್ದು ತನ್ನ ಬಿಲ್ಲು ಬಾಣಗಳನ್ನು ಹರಿತಗೊಳಿಸುವುದು, ಕಾಡಿಗೆ ಹೋಗುವುದು, ಜಿಂಕೆ, ಮೊಲ, ಹಂದಿಗಳನ್ನು ನಿರ್ದಯವಾಗಿ ಕೊಂದು ತಂದು ಅದನ್ನು ಮಾರಿ ಅಥವಾ ತಿಂದು ತನ್ನ ಕುಟುಂಬದ ಹಸಿವನ್ನು ತೀರಿಸುವುದು ಅವನ ದಿನಚರಿಯಾಗಿತ್ತು. ಅವನಿಗೆ ಪಾಪ ಪುಣ್ಯಗಳ ಲೆಕ್ಕಾಚಾರ ಗೊತ್ತಿರಲಿಲ್ಲ, ಧರ್ಮ ಕರ್ಮಗಳೂ ಗೊತ್ತಿರಲಿಲ್ಲ. ಬದುಕುಳಿಯಲು ಕೊಲ್ಲುವುದೊಂದೇ ದಾರಿ ಎಂದು ಅವನು ನಂಬಿದ್ದನು. ಹೀಗೆ ಎಷ್ಟೋ ವರ್ಷಗಳು ಕಳೆದವು. ಅವನ ಪಾಪದ ಕೊಡ ತುಂಬುತ್ತಾ ಬಂತು. ಒಮ್ಮೆ ಏನಾಯಿತೆಂದರೆ ಭೀಕರವಾದ ಬರಗಾಲ ಬಂತು. ಕಾಡಿನಲ್ಲಿ ಪ್ರಾಣಿಗಳು ಸಿಗುವುದು ಕಡಿಮೆಯಾಯಿತು. ಚಿತ್ರಭಾನು ತನ್ನ ಕುಟುಂಬದ ಕಷ್ಟಕ್ಕಾಗಿ, ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ, ಅಲ್ಲಿ ಕೇವಲ ಊಟಕ್ಕಾಗಿ ಮತ್ತು ಜೀವನ ನಿರ್ವಹಣೆಗಾಗಿ ಊರ ಸಾಲದಾತನೊಬ್ಬನ ಬಳಿ ಸಾಲ ಮಾಡಿಕೊಂಡಿದ್ದನು. ಮುಂದಿನ ತಿಂಗಳು ತೀರಿಸುತ್ತೇನೆ ಎಂದು ಹೇಳಿ ಹಣ ಪಡೆದಿದ್ದನು. ಆದರೆ ವಿಧಿಯಾಟ ಬೇರೆಯೇ ಇತ್ತು. ಕಾಡಿನಲ್ಲಿ ಸರಿಯಾಗಿ ಬೇಟೆ ಸಿಗಲಿಲ್ಲ. ಸಿಕ್ಕರೂ ಅದಕ್ಕೆ ಬೆಲೆ ಸಿಗಲಿಲ್ಲ. ಸಮಯ ಕಳೆದರೂ ಬಡ್ಡಿ ಮೇಲೆ ಬಡ್ಡಿ ಏರಿದರೂ ಸಾಲ ತೀರಿಸಲು ಅವನಿಂದ ಸಾಧ್ಯವಾಗಲಿಲ್ಲ. ಇದರಿಂದ ಸಾಲದಾತನಿಗೆ ವಿಪರೀತ ಕೋಪ ಬಂತು. ಒಂದು ದಿನ ಸಾಲದಾತನು ತನ್ನ ಕೆಲಸಗಾರರ ಮೂಲಕ ಚಿತ್ರಭಾನುವನ್ನು ಮನೆಯಿಂದ ಎಳೆದುಕೊಂಡು ಬರಲು ಹೇಳಿದನು. ಊರಿನ ಜನರ ಮುಂದೆ ಅವನನ್ನು ಅವಮಾನಿಸಿದನು. ಅಷ್ಟಕ್ಕೆ ಸುಮ್ಮನಾಗದೆ ಕೆಲಸಗಾರ ಕೈಯಲ್ಲಿ ಅವನನ್ನು ಹಿಡಿದು ಎಳೆದೊಯ್ದು ಊರ ಹೊರಗಿದ್ದ ಒಂದು ಶಿವನ ದೇವಸ್ಥಾನದ ಕಂಬಕ್ಕೆ ಕಟ್ಟಿಹಾಕಿದನು. ನೀನು ನನಗೆ ಹಣ ಕೊಡದೆ ಹೋದರೆ ನಿನಗೆ ಊಟವೂ ಇಲ್ಲ, ನೀರೂ ಇಲ್ಲ. ನಾಳೆ ಬೆಳಿಗ್ಗೆ ಒಳಗೆ ನನ್ನ ಹಣ ಕೊಡದಿದ್ದರೆ ನಿನ್ನನ್ನು ಸುಮ್ಮನೆ ಬಿಡುವುದಿಲ್ಲ, ನಿನ್ನ ಪ್ರಾಣ ತೆಗೆಯುತ್ತೇನೆ ಎಂದು ಎಚ್ಚರಿಸಿ ಹೋದನು. ಬೇಟೆಗಾರನ ಹೆಂಡತಿ ಮಕ್ಕಳು ಕಾಲಿಗೆ ಬಿದ್ದು ಬೇಡಿಕೊಂಡರು. ಆ ಸಾಲದಾತನ ಮನಸ್ಸು ಕರಗಲಿಲ್ಲ. ಹೀಗೆ ಚಿತ್ರಭಾನು ಅನಿವಾರ್ಯವಾಗಿ ದೇವಸ್ಥಾನದ ಕಂಬಕ್ಕೆ ಕಟ್ಟಲ್ಪಟ್ಟನು. ಅಂದು ದೈವ ಇಚ್ಛೆ ಹೇಗಿತ್ತು ನೋಡಿ. ಅಂದು ಪವಿತ್ರವಾದ ಮಾರ್ಗಮಾಸದ ಕೃಷ್ಣ ಪಕ್ಷದ ಚತುರ್ದಶಿ, ಅಂದರೆ ಮಹಾಶಿವರಾತ್ರಿ ಹಬ್ಬವಾಗಿತ್ತು. ಆ ದೇವಸ್ಥಾನದಲ್ಲಿ ಊರಿನ ನೂರಾರು ಭಕ್ತರು ಸೇರಿದ್ದರು.
ದೇವಸ್ಥಾನದ ವಾತಾವರಣವೇ ದಿವ್ಯವಾಗಿತ್ತು. ಎಲ್ಲರೂ ಬಿಳಿ ಬಟ್ಟೆಗಳನ್ನು ಧರಿಸಿ ಹಣೆಗೆ ವಿಭೂತಿ ಇಟ್ಟುಕೊಂಡು ಬಂದಿದ್ದರು. ಆವತ್ತು ಉಪವಾಸವಿದ್ದು ರಾತ್ರಿ ಇಡೀ ಶಿವನ ಪೂಜೆ ಮಾಡುತ್ತಿದ್ದರು. ದೇವಸ್ಥಾನದ ಗಂಟೆನಾದ, ಕರ್ಪೂರದ ಸುಗಂಧ, ಹೂಗಳ ಪರಿಮಳ ಮತ್ತು ಭಕ್ತರು ಭಕ್ತಿಯಿಂದ ಹೇಳುತ್ತಿದ್ದ ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ ಎಂಬ ಪಂಚಾಕ್ಷರಿ ಮಂತ್ರದ ಘೋಷಣೆ ಮುಗಿಲು ಮುಟ್ಟುತ್ತಿತ್ತು. ಇತ್ತ ಕಂಬಕ್ಕೆ ಕಟ್ಟಲ್ಪಟ್ಟಿದ್ದ ಚಿತ್ರಭಾನು ಅನಿವಾರ್ಯವಾಗಿ ಅಂದು ಊಟ ನೀರಿಲ್ಲದೆ ಇರಬೇಕಾಯಿತು. ಅವನಿಗೆ ಹಸಿವಿನಿಂದ ಹೊಟ್ಟೆ ತಾಳ ಹಾಕುತ್ತಿತ್ತು. ಕರುಳು ಕಿತ್ತು ಬರುವಂತಾಗಿತ್ತು. ಬಾಯಾರಿಕೆಯಿಂದ ಗಂಟಲು ಒಣಗಿ ಮುಳ್ಳಿನಂತಾಗಿತ್ತು. ಎದುರಿಗೆ ಭಕ್ತರು ತಂದಿಟ್ಟಿದ್ದ ಹಣ್ಣು, ಕಾಯಿ, ನೈವೇದ್ಯಗಳನ್ನು ನೋಡಿ ಅವನ ಬಾಯಲ್ಲಿ ನೀರು ಬರುತ್ತಿತ್ತು. ಆದರೆ ಬಂಧನದಲ್ಲಿ ಇದ್ದರಿಂದ ಏನನ್ನೂ ತಿನ್ನಲು ಸಾಧ್ಯವಾಗಲಿಲ್ಲ. ಅಯ್ಯೋ, ಒಂದು ತೊಟ್ಟು ನೀರನ್ನಾದರೂ ಕೊಡಿ ಎಂದು ಕೇಳೋಣವೆಂದರೆ ಸಾಲದಾತನ ಭಯ. ಹೀಗೆ ಅವನಿಗೆ ತಿಳಿಯದೆ ಅಂದು ಅವನಿಂದ ಕಠಿಣವಾದ ಉಪವಾಸ ನಡೆದು ಹೋಯಿತು. ಅವನಿಗೆ ಶಿವನ ಮೇಲೆ ಭಕ್ತಿ ಇರಲಿಲ್ಲ. ಆದರೆ ದೇವಸ್ಥಾನದ ಆವರಣದಲ್ಲೇ ಇದ್ದಿದ್ದರಿಂದ ಅಲ್ಲಿ ನಡೆಯುತ್ತಿದ್ದ ಶಿವಲಿಂಗಾಭಿಷೇಕವನ್ನು ಕಣ್ಣಾರೆ ನೋಡುತ್ತಿದ್ದನು. ಭಕ್ತರು ಶಿವನಿಗೆ ಹಾಲು, ಮೊಸರು, ತುಪ್ಪ, ಜೇನುತುಪ್ಪದಿಂದ ಅಭಿಷೇಕ ಮಾಡುವುದನ್ನು ನೋಡುತ್ತಿದ್ದನು. ಪುರೋಹಿತರು ಹೇಳುತ್ತಿದ್ದ ಶಿವನ ಮಹಿಮೆಯ ಕಥೆಗಳು, ಪರಮಶಿವನು ಕರುಣಾಮಯಿ, ಎಂತಹ ಪಾಪಿಯನ್ನು ಕ್ಷಮಿಸುತ್ತಾನೆ, ಬಿಲ್ವಪತ್ರೆ ಪ್ರಿಯ ಶಿವ ಎಂಬ ಮಾತುಗಳು ಅರಿವಿಲ್ಲದೆಯೇ ಅವನ ಮನಸ್ಸಿನೊಳಗೆ ಇಳಿಯುತ್ತಿದ್ದವು. ತನಗೆ ಇಷ್ಟವಿಲ್ಲದಿದ್ದರೂ ಅರಿವಿಲ್ಲದೆಯೇ ಅವನು ರಾತ್ರಿ ಇಡೀ ಶಿವನ ನಾಮಸ್ಮರಣೆಯನ್ನು ಕೇಳಿಸಿಕೊಂಡನು. ಇದು ಅವನ ಪಾಪಗಳನ್ನು ತೊಳೆಯುವ ಮೊದಲ ಹಂತವಾಗಿತ್ತು. ಸಂಜೆಯಾಗುತ್ತಿದ್ದಂತೆ ಸಾಲದಾತ ಅಲ್ಲಿಗೆ ಬಂದನು. ಊರಿನ ಹಿರಿಯರು ಹೇಳಿದ ಮಾತು ಕೇಳಿಯೋ ಅಥವಾ ಶಿವನ ಸನ್ನಿಧಿಯ ಪ್ರಭಾವವೋ, ಅವನ ಮೇಲಿನ ಕೋಪ ಸ್ವಲ್ಪ ಕಡಿಮೆಯಾಗಿತ್ತು. ನೋಡು ಚಿತ್ರಭಾನು, ಇವತ್ತು ಹಬ್ಬದ ದಿನ ಎಂದು ನಿನ್ನನ್ನು ಬಿಡುತ್ತಿದ್ದೇನೆ. ನಿನ್ನ ಅದೃಷ್ಟ ಚೆನ್ನಾಗಿದೆ, ಹೋಗು, ನಾಳೆ ಹೇಗಾದರೂ ಹಣ ತೆಗೆದುಕೊಂಡು ಬಾ, ಇಲ್ಲದಿದ್ದರೆ ನಿನ್ನ ಕತೆ ಮುಗಿಸುತ್ತೇನೆ ಎಂದು ಬೆದರಿಸಿ ಅವನನ್ನು ಬಿಡುಗಡೆ ಮಾಡಿದನು. ಬಂಧಮುಕ್ತನಾದ ಚಿತ್ರಭಾನುವಿಗೆ ವಿಪರೀತ ಹಸಿವಾಗಿತ್ತು. ಕಳೆದ 24 ಗಂಟೆಗಳಿಂದ ಹೊಟ್ಟೆಗೆ ಅನ್ನವಿಲ್ಲದೆ ಕಂಗಾಲಾಗಿದ್ದನು. ಕಾಲುಗಳು ನಡುಗುತ್ತಿದ್ದವು. ಆದರೆ ಅವನಿಗೆ ತನ್ನ ಹಸಿವಿಗಿಂತಲೂ ಹೆಚ್ಚಾಗಿ ಮನೆಯಲ್ಲಿರುವ ಹೆಂಡತಿ ಮಕ್ಕಳ ಚಿಂತೆ ಕಾಡಿತ್ತು. ನಾನು ಇಲ್ಲಿ ಬಂಧನದಲ್ಲಿದ್ದೆ, ಪಾಪ ನನ್ನ ಹೆಂಡತಿ ಮಕ್ಕಳು ಏನು ತಿಂದರೋ ಏನೋ, ಅವರು ನನಗಾಗಿ ಕಾಯುತ್ತಿರುತ್ತಾರೆ, ನನ್ನ ಮಕ್ಕಳು ಹಸಿವಿನಿಂದ ಅಳುತ್ತಿರಬಹುದು ಎಂದು ಚಿಂತಿಸುತ್ತಾನೆ. ಆದ್ದರಿಂದ ಅವನು ಮನೆಗೆ ಹೋಗದೆ, ವಿಶ್ರಾಂತಿ ಪಡೆಯದೆ ನೇರವಾಗಿ ತನ್ನ ಬಿಲ್ಲು ಬಾಣ ತೆಗೆದುಕೊಂಡು ಬೇಟೆಗಾಗಿ ದಟ್ಟವಾದ ಕಾಡಿಗೆ ನಡೆದನು. ಏನಾದರೂ ಸರಿ, ಇವತ್ತು ಒಂದು ದೊಡ್ಡ ಪ್ರಾಣಿಯನ್ನು ಕೊಂದು ಅದರ ಮಾಂಸವನ್ನು ಮನೆಗೆ ತೆಗೆದುಕೊಂಡು ಹೋಗಲೇಬೇಕು ಎಂಬ ಛಲ ಅವನಲ್ಲಿ ಇತ್ತು. ರಾತ್ರಿ ಕಳೆದು ದಟ್ಟವಾಗುತ್ತಿತ್ತು. ಆಕಾಶದಲ್ಲಿ ಚಂದ್ರನಿಲ್ಲದ ಅಮಾವಾಸ್ಯೆ ಕತ್ತಲು ಆವರಿಸಿತು. ಆ ಕಾಡು ಎಷ್ಟು ಭಯಾನಕವಾಗಿತ್ತೆಂದರೆ ಕೈಯಲ್ಲಿದ್ದ ಬಿಲ್ಲು ಬಾಣಗಳೇ ನಡುಗುವಂತಿತ್ತು. ಕಾಡಿನ ನಿಶ್ಶಬ್ದದಲ್ಲಿ ಕೇವಲ ನರಿಗಳ ಶಬ್ದ, ಗೂಬೆಯ ವಿಕಾರವಾದ ಧ್ವನಿ, ಕ್ರಿಮಿಕೀಟಗಳ ಶಬ್ದ ಮತ್ತು ಒಣಗಿದ ಎಲೆಗಳ ಸದ್ದು ಮಾತ್ರ ಕೇಳಿಸುತ್ತಿತ್ತು. ಚಿತ್ರಭಾನು ಮೈಯೆಲ್ಲ ಕಣ್ಣಾಗಿ ಎಷ್ಟೇ ಹುಡುಕಿದರೂ ಒಂದೇ ಒಂದು ಪ್ರಾಣಿ ಅವನ ಕಣ್ಣಿಗೆ ಬೀಳಲಿಲ್ಲ. ಕಾಡೆಲ್ಲ ಸುತ್ತಿ ಸುಸ್ತಾಗಿದ್ದನು. ಮುಳ್ಳುಗಳು ಕಾಲಿಗೆ ಚುಚ್ಚಿದ್ದವು. ಹಸಿವಿನಿಂದ ಹೊಟ್ಟೆ ಉರಿಯುತ್ತಿತ್ತು. ದಾಹದಿಂದ ಗಂಟಲು ಒಣಗುತ್ತಿತ್ತು. ತನ್ನ ದುರದೃಷ್ಟವನ್ನು ಅಳೆಯುತ್ತಾ, ದೇವರೇ, ಏಕೆಷ್ಟು ಕಷ್ಟ ಕೊಡುತ್ತಿದ್ದೀಯಾ, ನಾನೇನೋ ಪಾಪ ಮಾಡಿದ್ದೆ ಎಂದು ಶಪಿಸುತ್ತಾ ಹೀಗೆ ಅಲೆದಾಡುತ್ತಾ ಅವನು ಒಂದು ಪುರಾತನವಾದ ಕೊಳದ ದಡಕ್ಕೆ ಬಂದನು. ಆ ಕೊಳದ ನೀರು ಕತ್ತಲೆಯಲ್ಲಿ ಹೊಳೆಯುತ್ತಿತ್ತು. ಅವನಿಗೆ ಒಂದು ಆಲೋಚನೆ ಬಂತು. ರಾತ್ರಿ ಸಮಯದಲ್ಲಿ ಕಾಡಿನ ಪ್ರಾಣಿಗಳು ನೀರು ಕುಡಿಯಲು ಇಲ್ಲಿಗೆ ಬಂದೇ ಬರುತ್ತವೆ. ನಾನು ಇಲ್ಲೇ ಕುಳಿತರೆ ಸುಲಭವಾಗಿ ಬೇಟೆಯಾಡಬಹುದು ಎಂದು ಲೆಕ್ಕಾಚಾರ ಹಾಕಿ ಅಲ್ಲಿ ಒಂದು ದೊಡ್ಡ ಮರವನ್ನು ಏರಿ ಕುಳಿತನು. ಆ ಮರ ಸಾಮಾನ್ಯವಾಗಿ ಮರವಾಗಿರಲಿಲ್ಲ. ಅದು ಶಿವನಿಗೆ ಅತ್ಯಂತ ಪ್ರಿಯವಾದ ಬಿಲ್ವಪತ್ರೆ ಮರವಾಗಿತ್ತು. ಆದರೆ ವಿಧಿಯಾಟ ನೋಡಿ, ಆ ಬಿಲ್ವಪತ್ರೆ ಮರದ ಬುಡದಲ್ಲಿ ದಟ್ಟವಾದ ಪದಗಳ ನಡುವೆ ಒಂದು ಪುರಾತನವಾದ ಶಿವಲಿಂಗವಿತ್ತು. ಅದೆಷ್ಟೋ ವರ್ಷಗಳಿಂದ, ಅದೆಷ್ಟೋ ಯುಗಗಳಿಂದ ಪೂಜೆ ಕಾಣದೆ ಬಿದ್ದಿದ್ದ ಆ ಲಿಂಗವು ದಟ್ಟವಾದ ಕತ್ತಲೆಯಲ್ಲಿ ಮರದ ಮೇಲೆ ಕುಳಿತಿದ್ದ ಬೇಟೆಗಾರನಿಗೆ ಕಾಣಿಸಲಿಲ್ಲ. ಚಿತ್ರಭಾನು ಮರದ ಮೇಲೆ ಕುಳಿತು ಕಾಯಲಾರಂಭಿಸಿದನು. ರಾತ್ರಿ ಬಹಳ ಹೊತ್ತಾಗಿತ್ತು. ಶಿವರಾತ್ರಿಯ ಮೊದಲನೆಯ ಜಾವ ಕಳೆಯುತ್ತಿತ್ತು. ನಿದ್ದೆ ಬಂದರೆ ಎಲ್ಲಿ ಮರದ ಮೇಲಿಂದ ಕೆಳಗೆ ಬಿದ್ದು ಬಿಡುತ್ತೇನೋ ಎಂಬ ಭಯದಿಂದ ಮತ್ತು ಬೇಟೆ ಬಂದರೆ ತಪ್ಪಿ ಹೋಗಬಾರದು ಎಂಬ ಎಚ್ಚರಿಕೆಯಿಂದ ಅವನು ನಿದ್ದೆ ಬರದಂತೆ ತಡೆಯಲು ಒಂದು ಉಪಾಯ ಮಾಡಿದನು.
ಆ ಮರದ ಎಲೆಗಳನ್ನು ಒಂದೊಂದಾಗಿ ಕಿತ್ತು ಕೆಳಗೆ ಎಸೆಯಲಾರಂಭಿಸಿದನು. ಅವನು ಅಂದುಕೊಂಡಿದ್ದು ಕೇವಲ ಕಾಲ ಕಳೆಯಲು ಮಾಡುತ್ತಿದ್ದೇನೆ ಎಂದು. ಆದರೆ ಅವನು ಕಿತ್ತು ಹಾಕುತ್ತಿದ್ದ ಎಲೆಗಳು ಪವಿತ್ರವಾದ ಮೂರು ದಳದ ಬಿಲ್ವಪತ್ರೆಗಳು ಆಗಿದ್ದವು. ಆ ಎಲೆಗಳು ನೇರವಾಗಿ ಹೋಗಿ ಕೆಳಗಿದ್ದ ಶಿವಲಿಂಗದ ಮೇಲೆ ಬೀಳುತ್ತಿದ್ದವು. ಅಷ್ಟೇ ಅಲ್ಲ, ಇವತ್ತು ಬೇಟೆ ಸಿಗಲಿಲ್ಲವಲ್ಲ, ನನ್ನ ಮಕ್ಕಳು ಹಸಿವಿನಿಂದ ಸಾಯುತ್ತಿದ್ದಾರಲ್ಲ ಎಂಬ ದುಃಖದಿಂದ ಅವನ ಕಣ್ಣಲ್ಲಿ ನೀರು ತುಂಬಿತ್ತು. ಜೊತೆಗೆ ಅವನ ಸೊಂಟದಲ್ಲಿದ್ದ ಕುಡಿಕೆ ಅಲುಗಾಡಿದಾಗ ಅದರಿಂದ ನೀರು ಬಂದು ಶಿವಲಿಂಗದ ಮೇಲೆ ಬೀಳುತ್ತಿತ್ತು. ಹೀಗೆ ರಾತ್ರಿಯ ಮೊದಲನೇ ಜಾವದಲ್ಲಿ ಆ ಬೇಟೆಗಾರನಿಗೆ ತಿಳಿಯದೆಯೋ ಭಗವಾನ್ ಶಿವನಿಗೆ ಕಣ್ಣೀರಿನ ಅಭಿಷೇಕ ಮತ್ತು ಬಿಲ್ವಾರ್ಚನೆ ನಡೆದು ಹೋಯಿತು. ಊಟ ಮಾಡದೇ ಇರುವುದರಿಂದ ಉಪವಾಸವೂ ಆಯಿತು. ನಿದ್ದೆ ಮಾಡಿಲ್ಲದ ಕಾರಣ ಜಾಗರಣೆಯೂ ಆಯಿತು. ಶಿವನ ಕೃಪೆಗೆ ಪಾತ್ರನಾಗಲು ಬೇಕಾದ ಎಲ್ಲ ಅರ್ಹತೆಗಳು ಅವನಿಗೆ ಅರಿವಿಲ್ಲದೆಯೇ ಬಂದುಬಿಟ್ಟವು. ರಾತ್ರಿಯ ಮೊದಲನೇ ಜಾವ ಕಳೆಯುವ ಸಮಯ. ಮರದ ಕೆಳಗೆ ಒಣಗಿದ ಎಲೆಗಳ ಸದ್ದು ಕೇಳಿಸಿತು. ಚುರ್ಕ್ ಚುರ್ಕ್ ಎಂದು ಶಬ್ದ ಬಂತು. ಚಿತ್ರಭಾನು ಎಚ್ಚರಗೊಂಡನು. ಕತ್ತಲೆಯಲ್ಲಿ ನೋಡುತ್ತಾನೆ. ನೀರು ಕುಡಿಯಲು ಒಂದು ಸುಂದರವಾದ ಜಿಂಕೆ ಅಲ್ಲಿಗೆ ಬಂತು. ಆದರೆ ಅದು ತುಂಬು ಗರ್ಭಿಣಿಯಾಗಿತ್ತು. ಅದರ ಹೊಟ್ಟೆ ಭಾರವಾಗಿತ್ತು. ನಡೆಯಲು ಕಷ್ಟ ಪಡುತ್ತಿತ್ತು. ಬಾಯಾರಿಕೆಯಿಂದ ನೀರು ಕುಡಿಯಲು ಬಂದಿತ್ತು. ಅದನ್ನು ನೋಡಿದ ತಕ್ಷಣ ಹಸಿದಿದ್ದ ಬೇಟೆಗಾರನ ಕಣ್ಣುಗಳಲ್ಲಿ ಮಿಂಚು ಮೂಡಿತು. ಆಹಾ, ಇವತ್ತು ಒಳ್ಳೆಯ ಬೇಟೆ ಸಿಕ್ಕಿತು. ದೇವರೇ ದಾರಿ ತೋರಿಸಿದ. ಗರ್ಭಿಣಿ ಜಿಂಕೆ ಮಾಂಸ ಕೂಡ ರುಚಿಯಾಗಿರುತ್ತದೆ ಎಂದುಕೊಂಡ. ಒಂದು ಕ್ಷಣವೂ ತಡ ಮಾಡದೆ ಬಿಲ್ಲು ಎತ್ತಿ ಬಾಣ ಹೊಡೆದನು. ಇನ್ನೇನು ಬಾಣ ಬಿಡಬೇಕು ಎನ್ನುವಷ್ಟರಲ್ಲಿ ಆ ಜಿಂಕೆ ಮನುಷ್ಯನ ಧ್ವನಿಯಲ್ಲಿ ಮಾತನಾಡಲು ಶುರು ಮಾಡಿತು. ಅದು ದಯನೀಯವಾಗಿ ಕೇಳಿಕೊಂಡಿತು, ಎಲೈ ಬೇಟೆಗಾರನೇ, ನಿಲ್ಲು, ದಯವಿಟ್ಟು ಬಾಣ ಬಿಡಬೇಡ, ನೋಡು ನಾನು ಗರ್ಭಿಣಿ. ಸ್ನೇಹಿತರೆ, ಈ ಕತೆ ತುಂಬ ದೊಡ್ಡದಾದ್ರಿಂದ ಇದನ್ನು ನಾಳೆ ಎರಡನೇ ಭಾಗ ಅಂತೇಳಿ ರೆಕಾರ್ಡ್ ಮಾಡ್ತೀನಿ. ತಾವು ಈ ಪಾರ್ಟ್ ಫಸ್ಟ್ ಅಂತ ಏನಿದೆಯೋ ಇದನ್ನು ನೋಡ್ತಾ ಇರಿ. ನಾಳೆ ಸಿಗೋಣ ಮತ್ತೆ ಎರಡನೇ ಭಾಗದಲ್ಲಿ. ಅಲ್ಲಿವರೆಗೆ ನಮಸ್ಕಾರ.